ಒಂದು ನಾವು ಮುಸ್ಲಿಮ್ಸ್ ನಾವು ಅಂದರೆ ಇಲ್ಲಿ ಬಂದು ಮೊದಲನೇ ವಾರಕ್ಕೆ ನಂದು ಮದುವೆ ಅವರು ಒಪ್ಕೊಂಡು ಹೋದ್ರು.
ಬಂದು ನಮ್ಮದು ತುಮಕೂರು, ತುಮಕೂರಿಂದ ಬರ್ತಾಯಿದ್ದೀವಿ ಇಲ್ಲಿ. ಸ್ವಲ್ಪ ನಮ್ಮ ಮಗ ಸವಾಸದಿಂದ ಸ್ವಲ್ಪ ಏರುಪೇರು ಆಗ್ತಾಯಿದ್ದ. ಏನು ಮಾಡಿದ್ರೂ ಅವನಿಗೆ ಏನು ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ನಮ್ಮ ದೊಡ್ಡ ಮಗಳು, ನನ್ನ ಚಿಕ್ಕ ಮಗಳು ಒಂದು ಸ್ವಲ್ಪ ವಾಟ್ಸಪ್ಪಲ್ಲಿ ನೋಡಿದ್ವು. ವಾಟ್ಸಪ್ಪಲ್ಲಿ ಅಂತ ಕಡೆ ಹೋದರೆ ಒಳ್ಳೆಯವನಾಗ್ತಾನೆ, ಚೆನ್ನಾಗಾಗ್ತಾನೆ ಅನ್ನೋದು ನೋಡಿಕೊಂಡು ನಾವು ಇಲ್ಲಿ ಬಂದ್ವಿ. ಕೂಡಲೇ ಬಂದೆ ಮಗನ ಕರ್ಕೊಂಡು. ಇಲ್ಲಿ ಬಂದಮೇಲೆ ಒಂದು ವಾರ ಹಂಗೆ ಹಿಂಗೆ ಅಂತ ಸ್ವಲ್ಪ ಸತಾಯಿಸೋದು, ಸ್ವಲ್ಪ ಡಿಲೇ ಮಾಡೋದು ಮಾಡ್ತಿದ್ದ.
ಹ್ಮ್. ಓಕೆ.
ಆಮೇಲೆ ಎರಡನೇ ಸಲದಿಂದ ಮೂರನೇ ಸಲದಿಂದ ಕ್ಲಿಯರಾಗಿ ಬಂದುಬಿಟ್ಟ ಅವನಾಗ ಅವನೇ.
ಓಕೆ.
ಅವತ್ತಿಂದ ನೀಟಾಗಿ ಬರ್ತಾನೆ, ಅವತ್ತಿಂದ ಏನೂ ಇಲ್ಲ, ಮತ್ತು ಚೆನ್ನಾಗಿದ್ದಾನೆ. ಇಲ್ಲಿ ಬಂದಮೇಲೆ ಅವನಿಗೆ ತುಂಬ ದೇವ್ರ ಮೇಲೆ ನಂಬಿಕೆ ಬಂದಿದೆ. ಯಾವ ದೇವ್ರಿಗೂ ನಂಬ್ತಿರ್ಲಿಲ್ಲ ಅವನು ಅಷ್ಟಾಗಿ.
ಹ್ಮ್. ಹಾಂ.
ಈಗ ಇಲ್ಲಿ ಬಂದಮೇಲೆ ಈ ಅಮ್ಮನಿಗೆ ತುಂಬ ನಂಬ್ಕೊಂಡವನೆ, ಈಗ ತುಂಬ ಚೆನ್ನಾಗಿದ್ದಾನೆ.
ಹಾಂ. ಹ್ಮ್.
ನಾವು ಇವತ್ತಿಂದ ಆರನೇ ನೀರು ಅವನಿಗೆ, ಇನ್ನೂ 4 3 ನೀರು ಗ್ಯಾಪ್ ಐತೆ.
ಹ್ಮ್.
ಆದರೂ ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ಬಂದಮೇಲೆ ಏನೂ ಇಲ್ಲ.
ಏನಮ್ಮ ಅದು ನೀರು ಏನು?
ಇದು ನೀರು ಹಾಕ್ತಾರಲ್ಲ ಇಲ್ಲಿ ಅಮ್ಮನ ಹತ್ರ ಇಕ್ಕಿ ಪೂಜೆ ಮಾಡಿ 9ನೇ ನೀರು ಇದು ಅಂತ ಇರುತ್ತಲ್ಲ, ಅದು ನಾವು ಹಾಕಿಸ್ತಾ ಇದ್ದೀವಿ.
ಹ್ಮ್. ಹ್ಮ್. ಹಾಂ. ಹಾಂ.
ಅದು ವಾರ ವಾರ ಬಂದು ನೀರು ಹಾಕಿಸ್ಕೊಂಡು ಅಮ್ಮನಿಗೆ ಏನಾಯ್ತು ಅವನು ಕೈಯಿಂದ ಎಲ್ಲ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ.
ಹಾಂ. ಹಾಂ.
ಅಲ್ಲೇ 2 ಹೋಮ ಆಗಿದೆ, ಇವತ್ತು ಲಾಸ್ಟ್ನೇ ಹೋಮ ನಮ್ಮದು.
ಹಾಂ.
ಚೆನ್ನಾಗಿದ್ದಾರೆ ನಮ್ಮ ಮಗ, ತುಂಬ ಚೆನ್ನಾಗಿದ್ದಾರೆ. ನಾವು ಇಲ್ಲಿ ಬಂದಮೇಲೆ ತುಂಬ ನೆಮ್ಮದಿಯಾಗಿದ್ದೀವಿ.
ಹ್ಮ್.
ಅವನದು ಏನು ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಾಗ್ಬಿಟ್ಟು ಅವನೀಗ.
ಮುಂಚೆ ಏನು ಸಮಸ್ಯೆ ಇತ್ತು ಮಗಂದು?
ಮುಂದೆ ಸ್ವಲ್ಪ ಮುಂಚೆ ಅಂದರೆ ಅದೇ ಸವಾಸ ಸಂಘದಿಂದ ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಕಲ್ತ್ಬಿಟ್ಟಿದ್ದ.
ಓಕೆ.
ಅದರಿಂದ ನಾವು ಇನ್ನೂ ಹಿಂಗೆ ಬಿಟ್ಟರೆ ಆಗಲ್ಲ ಅಂತ ತುಂಬ ಕಡೆ ಹೋಗ್ತಿದ್ದೆ ನಾನು.
ಹ್ಮ್.
ತುಂಬ ಕಡೆ ಅಂದರೆ ತುಂಬ ಕಡೆನೇ ಹೋಗ್ಬಿಟ್ಟಿದ್ದೀನಿ.
ಹಾಂ.
ಆದರೂ ಸ್ವಲ್ಪ ಅವನು ಬಿಡೋಕ್ಕೆ ಲೇಟಾಯಿತು. ಅದರಿಂದ ಈ ಜಾಗದಲ್ಲಿ ಹೋದರೆ ಬಿಡ್ತಾನೆ, ಚೆನ್ನಾಗಿ ಆಗ್ತಾನೆ ಅಂತ ಗೊತ್ತಾಯ್ತಲ್ಲ, ಆಮೇಲೆ ನಾನು ಇಲ್ಲಿ ಕರ್ಕೊಂಬಂದೆ.
ಹಾಂ. ಮುಂಚೆಗೂ ಇವಾಗಲೂ ಹೇಗೆ ಅನ್ನಿಸ್ತಾ ಇದೆಯಮ್ಮ?
ಮುಂಚೆಯಿಂದ ಇವಾಗ ತುಂಬ ಚೆನ್ನಾಗಿದ್ದಾನೆ.
ಓಕೆ.
ಇವಾಗ ಹೊರ್ಗಡೆ ಎಲ್ಲೋದ್ರೂ ನಮಗೇನು ಅವನ ಬಗ್ಗೆ ಟೆನ್ಷನ್ ಇಲ್ಲ.
ಹ್ಮ್.
ಮೊದಲು ಅವನು ಹೊರ್ಗಡೆ ಹೋದರೆ ತುಂಬ ಟೆನ್ಷನ್ ಇತ್ತು ನಮಗೆ.
ಹ್ಮ್.
ಅವನು ಆಚೆ ಹೋದರೆ ನಾವು ಮನೇಲಿ ನಿದ್ದೆ ಮಾಡ್ತಾ ಇರಲಿಲ್ಲ ಅವನ ಮನೆಗೆ ಬರೋವರೆಗೂ.
ಓಕೆ.
ಈಗ ತುಂಬ ಆರಾಮಾಗಿದ್ದಾನೆ. ಅವನು ಎಲ್ಲೋದ್ರೂ ನಮಗೆ ಅವನ ಬಗ್ಗೆ ಟೆನ್ಷನ್ ಇಲ್ಲ, ಚಿಂತೆ ಇಲ್ಲ. ಎಲ್ಲೋದ್ರೂ ಈ ಅಮ್ಮಂಗೆ ಕೈ ಮುಕ್ಕೊಂಬಿಡ್ತೀನಿ ನಾನು, ನೀನೇ ನೋಡ್ಕೋಬೇಕಮ್ಮ,
ಹ್ಮ್.
ನಂದೇನೂ ಇಲ್ಲ, ನಾನು ಎಲ್ಲ ಅವನ ಚಿಂತೆ ಅವನ ಟೆನ್ಷನ್ ಎಲ್ಲ ಬಿಟ್ಟಾಕ್ಬಿಟ್ಟಿದ್ದೀನಿ. ಇಲ್ಲಿ ಬಂದಿದ್ದ ತಕ್ಷಣ ಬಿಟ್ಟಾಕ್ಬಿಟ್ಟೆ ನಾನು.
ಓಕೆ
ಈಗ ತುಂಬ ಚೆನ್ನಾಗಿದೆ. ಅಮ್ಮನಿಗೆ ತುಂಬ ಪವರ್ ಇದೆ, ಸತ್ಯ ತುಂಬ ಇದೆ. ನಾವು ಅಷ್ಟಾಗಿ ಇಷ್ಟು ಬೇಗ ನಮ್ಮದು ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಸಮಸ್ಯೆ ಕ್ಲಿಯರ್ ಆಯಿತು ನಮ್ಮದು.
ಓಕೆ
ನಮ್ಮೂರ ಹೆಸರು ದಾವಣಗೆರೆ ಅಂತ. ನಾವು ದಾವಣಗೆರೆಯಿಂದ ಬರ್ತಾ ಇರೋದು. ಯೂಟ್ಯೂಬ್ ನೋಡೋಕ್ಕೆ ನಾನು ಬಂದಿದ್ದು ಇಲ್ಲಿಗೆ. ಅಂದರೆ ನಾವು ಮುಸ್ಲಿಮ್ಸ್ ನಾವು. ಅಂದರೆ ಇಲ್ಲಿ ಬಂದು ಮೊದಲನೇ ವಾರಕ್ಕೆ ನಂದು ಮದುವೆ ಅವರು ಒಪ್ಕೊಂಡು ಹೋದ್ರು. ಅಂದರೆ ಅವರು ನಾವು ಭೇಟಿಯಾಗಿದ್ವಿ, ಅವ್ರು ನನ್ನನ್ನೇ ಮದುವೆ ಆಕ್ಕೇನಂತ ಒಪ್ಕೊಂಡು ಸೆಟ್ ಆಗೈತಿ. ಇವಾಗ ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮದುವೆ ಆಗುತ್ತೆ ನಮ್ಮದು. ನಾನು ಮದುವೆದು ಕೇಳೋಕನೇ ಬಂದಿದ್ದಿಲ್ಲ, ನಾನು ಮದುವೆ ಆಗಬೇಕು ಅಂತ. ಫಸ್ಟಿಗೆ ನಮ್ಮ ಮನೆಯವರು ತೀರೋಗಿದ್ರು.
ಓಕೆ.
ಈಗ ನೆಕ್ಸ್ಟ್ ಮತ್ತು ನಂದಿನ್ನು ವಯಸ್ಸು ಸಣ್ಣದೈತೆ, ಮದುವೆ ಆಗಬೇಕಂತ ನನ್ನ ಮನಸ್ಸಿಗೆ ಬಂತು. ಹಾಗಾಗಿ ನಾನು ಇಲ್ಲಿ ಅಮ್ಮನ ಹತ್ರ ಬಂದು ಕೇಳಿದೆ, ಮದುವೆ ಆಗುತ್ತಮ್ಮ ನಿನಗೆ ಅಂತಂದ್ರೆ ಅವತ್ತೇ ವಾರನೇ ಅವತ್ತೇ ನೋಡಿದ್ರು, ಅವತ್ತೇ ಮದುವೆ ಸೆಟ್ಟಾಗಿತ್ತು. ಮೊದಲನೇ ವಾರನೇ ನನ್ನ ಮದುವೆ ಸೆಟ್ಟಾಗಿತ್ತು.
ಓ ಓಕೆ.
ಆಗ ಮತ್ತು 9 ವಾರ ನೀವು ಬಂದು ಮುಡುಪು ಕಟ್ಕೊಂಡು ನೀವು ಪೂಜೆ ಮಾಡಿರಿ, ನಿಮಗಿನ್ನೂ ಒಳ್ಳೇದಾಕತಿ ಅಂತಂದರು. ನಮಗೆ ಎಲ್ಲದು ಒಳ್ಳೇದಾಕೆ ಅಂತಲೇ ಬಂದೈತಿ. ಮನೆಗೇನು ಸಮಸ್ಯೆ ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೈತಿ.
ಮುಡುಪು ಕಟ್ಟಿದ ಮೇಲೆ ಎಲ್ಲ ಆಯ್ತಾ ಮದುವೆ?
ಇಲ್ಲ ಇಲ್ಲ, ಇನ್ನೂ ಮುಡುಪಾಗಿ ನಾನು ಕಟ್ಟಿದ್ದಿಲ್ಲೇನೋ ನಾನು.
ಹಾಂ.
ಅವತ್ತೇ ನನ್ನ ಮದುವೆ ಅವ್ರು ಒಪ್ಕೊಂಡಿದ್ರು. ನಾನು
ಅಂದರೆ ಈ ಅಮ್ಮನ ಸನ್ನಿಧಾನ ಬಂದ ತಕ್ಷಣ ನಿಮಗೆ ಒಳ್ಳೇದಾಯಿತು.
ಹಾಂ ಒಳ್ಳೇದಾಗೈತಿ,
ಹೇಗೆ ಅನ್ನಿಸ್ತಾ ಇದೆ ಅಮ್ಮ ಇವಾಗ?
ಚೆನ್ನಾಗಿದೆ ಅನಿಸುತ್ತೆ ನನಗೆ ಮಾತ್ರ ಒಳ್ಳೇದಾಗಿದೆ ಅಂತ ಹೇಳ್ತೇನೆ.
ಬರುವಂಥ ಭಕ್ತರಿಗೆ ಏನು ಹೇಳ್ತೀರ?
ನಂಬಿ ಬಂದರೆ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೇನೆ ಸರ್.
ಓಕೆ, ಟೋಟಲ್ ಹೇಳೋದಾದ್ರೆ ಈ ಅಮ್ಮನ ಪವರ್ ಬಗ್ಗೆ ಏನು ಹೇಳ್ತೀರ?
ಈ ಅಮ್ಮನ ಪವರ್ ಇದೆ ಸರ್. ಹೋಮ ಮಾಡಿಸಿದ್ರೆ ಇನ್ನೂ ಪವರು ಇನ್ನೂ ಜಾಸ್ತಿ ಒಳ್ಳೆಯದಾಗುತ್ತೆ ಹೋಮ ಮಾಡಿಸಿದ್ರೆ.
ಓಕೆ.
ಹ್ಞೂ.
ನಮ್ಮೂರು ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಪಕ್ಕ ಹಳ್ಳಿ ನಮ್ಮದು. ಯೂಟ್ಯೂಬಲ್ಲಿ ನೋಡ್ದೆ ನಾವು. ಆಮೇಲೆ ಬರಬೇಕು ಅಂತ ಮನಸ್ಸಾಯಿತು, ಬಂದ್ಬಿಟ್ಟು ಇಲ್ಲಿ ನಮ್ಮ ಅಮ್ಮನ ಕಂಡ್ಕೊಂಡು ನೈಟ್ ನೈಟೇ ಬಂದ್ಬಿಟ್ಟು. ಹುಷಾರಿಲ್ಲ ನನಗೆ, ತುಂಬ ಕೈ ಕಾಲೆಲ್ಲ ನೋವಾಗಿತ್ತು. ಆಮೇಲೆ ಹುಷಾರಾಯ್ತೆಲ್ಲ. ಇವಾಗ 4 ವಾರ ಆಯಿತು ಬಂದು, ಹುಷಾರಾಗೈತೆ, ಚೆನ್ನಾಗಿದೆ ಇವಾಗ. ನಮ್ಮ ತಮ್ಮನ ಕರ್ಕೊಂಬರ್ಬೇಕು ಅಂತ ಮಾಡಿದ್ದು, ಅವನು ಬರಲೇ ಇಲ್ಲ. ಅವನಿಂದಲೇ ತಲೆ ಕೆಡ್ಸ್ಕೊಂಡ್ಬಂದಿದ್ದು, ಬಂದಿಲ್ಲ ಅವನು. ಒಟ್ಟು ಬರ್ತಾನೆ ಇನ್ನೊಂದು 5 ವಾರ ಅಷ್ಟೊತ್ತಿಗೆ. ನಂಬಿಕೆ ಐತೆ ನಮ್ಮ ಮೇಲೆ ತುಂಬ. ನಾನು ತುಂಬ ಜನ ಕೇಳಿದ್ದೀನಿ ಹೋಗೋಣಂತ, ಆದರೂ ಅವರು ಹೋಗೋಣಂತ ಹೇಳಿವ್ರೆ. ಕರ್ಕೊಂಬರ್ಬೇಕಿನ್ನು ಅಷ್ಟು ಜನನೂ. ಸುಮಾರು ಜನ ಕೇಳಿ ನಮ್ಗೆ ತುಂಬ ಸಮಸ್ಯೆ.
ಏನು ಸಮಸ್ಯೆ ಆಗಿತ್ತಮ್ಮ?
ನಮ್ಮ ಯಜಮಾನ್ರು ಡೆತ್ ಆಗ್ಬಿಟ್ರು, 1.5 ವರ್ಷ ಆಯ್ತು ಅವಾಗಲೇ. ತುಂಬ ದೇವರಿಗೆಲ್ಲ ಹೋದೆ, ಎಲ್ಲೂ ಸಮಸ್ಯೆ ಪರಿಹಾರ ಆಗಲಿಲ್ಲ. ನನಗೆ ಸುಸ್ತಾಗೋಗಿತ್ತು ತುಂಬ, ಹುಷಾರಿರಲಿಲ್ಲ ನನಗೆ. ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದೀನಿ ಇವಾಗ. ಈ ಕಡೆ ಕೈ ಕಾಲು ಎಲ್ಲ ಫುಲ್ಲು ನೋವು ಬಂದ್ಬಿಟ್ಟಿತ್ತು ಅವಾಗಲೇ. ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಈ ಮೇಕೆಗಳು ಎಮ್ಮೆಗಳು ಎಲ್ಲ ಸತ್ತೋಗ್ಬಿಟ್ಟು ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದಮೇಲೆ ಎಲ್ಲ ಚೆನ್ನಾಗಿದ್ದೀವಿ. ಮನಸ್ಸು ಒಂದು ಸ್ವಲ್ಪ ನೆಮ್ಮದಿಯಾಗೈತೆ.
ಅಮ್ಮನ ಪವರ್ ಬಗ್ಗೆ ಹೇಳಿ.
ಪವರ್, ಅಮ್ಮನ ಪವರ್ ಬಗ್ಗೆ ಸಖತ್ ಪವರ್ ಐತೆ ಅಮ್ಮಂದು. ಕರ್ಕೊಂಬಂದ್ಬಿಡುತ್ತೆ, ನಾವು ಬರಬಾರ್ದು ಅಂತ ಮನಸ್ಸಿದ್ರು ಅಮ್ಮ ಕರ್ಕೊಂಬಂದ್ಬಿಡುತ್ತೆ. ಒಬ್ಬಳೇ ಬಂದಿದ್ದೀನಿ ಅಲ್ಲಿಂದ, ಚನ್ನರಾಯಪಟ್ಟಣದಿಂದ ನೈಟ್ ಹೊತ್ತು ಒಬ್ಬಳೇ ಬಂದಿದ್ದೀನಿ ಅಲ್ಲಿಂದ, ಅಷ್ಟು ದೂರದಿಂದ.
ಈ ಸನ್ನಿಧಾನಕ್ಕೆ ಬರೋಕ್ ಮುಂಚೆ ಎಲ್ಲೆಲ್ಲಿ ಅಲ್ದಿದ್ದೀರ, ಎಲ್ಲೆಲ್ಲಿ
ಎಲ್ಲಿ ತುಂಬ ಸತಿ ನಾನು ಇಲ್ಲಿಂದ ದಾವಣಗೆರೆ ತನಕ ಹೋಗಿದ್ದೀನಿ, ತುಂಬ ಸತ ಅಲ್ದಿದ್ದೀನಿ. ಎಲ್ಲೆಲ್ಲ ಎಲ್ಲಿ ದೇವ್ರು ಹೇಳುತ್ತೆ ಅಲ್ಲೆಲ್ಲ ಹೋಗಿದ್ದೀನಿ, ತುಂಬ ಅಲ್ದಿದ್ದೀನಿ. ನಿಂಗೆ ಎಲ್ಲೂ ಹೋದ್ರೂ ನಂಗೆ ಒಳ್ಳೇದಾಗಿಲ್ಲ, ಇಲ್ಲಿಗೆ ಬಂದಮೇಲೆ ಒಳ್ಳೇದಾಗಿರೋದು.
ಬರುವಂಥ ಭಕ್ತರಿಗೆ ಏನು ಹೇಳ್ತೀರಾ?
ಹೇಳ್ತೀನಿ, ಎಲ್ಲ ಚೆನ್ನಾಗಿ ಹೋಗ್ಬೋದು, ಎಲ್ಲ ಇದು ಮಾಡ್ಬೋದು ಅಂತ ಹೇಳಿ ಕರ್ಕೊಂಬರ್ಬೇಕು ಅವ್ರನ್ನೂ.
ಎಷ್ಟು ದುಡ್ಡು ಖರ್ಚು ಮಾಡ್ಕೊಂಡಿದ್ದೀರಿ ಎಲ್ಲ ಕಡೆ ಸುತ್ತಿ ಸುತ್ತಿ ಸುತ್ತಿ?
ಸುತ್ತಿ ಸುತ್ತಿ ತುಂಬ ದೂರ 1 ಲಕ್ಷ ಖರ್ಚು ಮಾಡಿ ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ನಮಗೂ ಹುಷಾರಿಲ್ಲ. ಒಂದು 2-3 ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ ಅವ್ರಿಗೆ. ಆದರೂ ಉಳ್ಕೊಳ್ಳೇ ಇಲ್ಲ ಅವರು. ಫಸ್ಟ್ ಯಾರು ಗೊತ್ತಾಗಿದ್ದರೆ ಬಂದ್ಬಿಡೋದಾಯ್ತು, ಫಸ್ಟ್ ಗೊತ್ತಾಗಲಿಲ್ಲ ನಮಗೆ. ಇವಾಗ ಚೆನ್ನಾಗಿದ್ದೀವಿ, ಹುಷಾರಾಗೈತೆ ನನಗೆಲ್ಲ. ಕಾಯಿಲೆ ಇತ್ತು, ಪರವಾಗಿಲ್ಲ, ಆದಷ್ಟು ಪರವಾಗಿಲ್ಲ. ಕೈ ಕೆಲಸನೇ ಮಾಡೋಕ್ಕಾಯ್ತಿಲ್ಲ ಈ ಕೈಲಿ, ಆ ಥರ ಆಗಿತ್ತು. ನಾನು ಹಂಗೆ ನೋಡಿ ಕೆಲ್ಸಕ್ಕೆ ಹೋಗ್ತೀನಿ, ಹಂಗೆ ಅಷ್ಟು ತುಂಬ ಕೆಲಸ ಏನಿರಲಿಲ್ಲ, ಆದ್ರಲ್ಲಿ ಕೆಲಸ ಮಾಡೋಕ್ಕಾಯ್ತಿರಲಿಲ್ಲ ನನಗೆ. ಇವಾಗ ಚೆನ್ನಾಗಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ.
ಅಷ್ಟು ಪವರ್ ಇದ್ದಾಳೆ ಅಮ್ಮ.
ಹ್ಞೂ, ಪವರ್ ಇದ್ದಾಳೆ ಅಮ್ಮ.
ಹೇಗೆ ಅನ್ನಿಸ್ತಾ ಇದೆ ಇವಾಗ ನಿಮಗೆ?
ನಮಗೆ ಬರಬೇಕು ಅನಿಸುತ್ತೆ, ಯಾವ ಎಷ್ಟೊತ್ತರಾಗಲಿ ಇಲ್ಲಿ ಬಂದ್ಬಿಡ್ಬೇಕು, ನೋಡ್ಬೇಕು ಅಮ್ಮನ್ನಂತ.